ಇಂಥ ಶಿಕ್ಷಕರು ನಾವೆಲ್ಲೂ ನೋಡಿರಲಿಲ್ಲ. ಪ್ಲೀಸ್ ನಿಮ್ ಕಾಲಿಗೆ ಕಟ್ಟಿದ್ದೀನಿ, ಈ ವಿದ್ಯೆ ಕಲ್ತಿದ್ ಇಲ್ಲ.
ಅವ್ರಿಲ್ಲ ಅಂದ್ರೆ ನಾವ್ ಈ ಸ್ಕೂಲಿಗೆ ಬರಲ್ಲ, ನಾವು ಪಾಠವೇ ಬೇಡ, ನಾವು ಬರೋದೇ ಇಲ್ಲ.
ಪಾವಗಡ ತಾಲೂಕಿನ ಮಂಗಳವಾಡ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಭಾವುಕ ಕ್ಷಣ ಕಣ್ಣೀರಿಗೆ ಕಾರಣವಾಯಿತು. ಕೇವಲ ಎರಡು ವರ್ಷ ಮೂರು ತಿಂಗಳ ಸೇವಾವಧಿಯಲ್ಲೇ ಮಕ್ಕಳ ಮನಸ್ಸಿನಲ್ಲಿ ಅಚ್ಚಳಿಯದ ಗುರುತು ಮೂಡಿಸಿದ್ದ ಮುಖ್ಯ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ಆಗಿದ್ದ ಲಕ್ಷ್ಮೀನಾರಾಯಣ ಅವರು ಹೆಚ್ಚುವರಿ ವರ್ಗಾವಣೆಯಾದ ಹಿನ್ನೆಲೆ ಮಕ್ಕಳು ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತ ವಿಡಿಯೋ ತುಂಬಾನೇ ವೈರಲ್ ಆಗಿದೆ. ಸರ್ಕಾರಿ ಆದೇಶದಂತೆ ಅವರು ಮಂಗಳವಾಡ ಶಾಲೆಯಿಂದ ಕೋಟಗುಡ್ಡ ಕೆಪಿಎಸ್ ಶಾಲೆಗೆ ಬದಲಾಗ್ತಾ ಇದ್ದಾರೆ. ಆದರೆ ಪದೋನ್ನತಿ ವರ್ಗಾವಣೆ ಎಂದ್ರೆ ಸಾಮಾನ್ಯ ಕ್ರಮವಾದರೂ ವಿದ್ಯಾರ್ಥಿಗಳ ಹೃದಯದಲ್ಲಿ ಉಳಿಯುವಂತಹ ಪ್ರೀತಿ ಅಭಿಮಾನ ಸಂಪಾದನೆ ಮಾಡೋದು ನಿಜಕ್ಕೂ ಅಪರೂಪದ ಸಾಧನೆ. ಮಕ್ಕಳ ಜೊತೆ ಸ್ನೇಹ ಬೆಳೆಸ್ಕೊಂಡಿದ್ದ ಲಕ್ಷ್ಮೀನಾರಾಯಣ ಅವರು ತೆರಳುವಾಗ ನಮ್ಮ ಮಿಶ್ರು ಹೋದ್ರೆ ನಾವು ಶಾಲೆಗೆ ಬರೋದಿಲ್ಲ ಅಂತ ಕಣ್ಣೀರಿಂದ ಹೇಳಿದ ವಿದ್ಯಾರ್ಥಿಗಳ ನೋವು ಕಲ್ಲಿನ ಹೃದಯವನ್ನ ಕರಗಿಸುವಂತಿತ್ತು.
ನೀವೇ ಬರ್ರಿ, ನಾವು ಬೀಗ ಹಾಕ್ಸ್ಕೊಂಡದೇ ಹೋಗ್ತೀವಿ. ಪಾಠ ಹೋಗ್ತಿದ್ದಾರೆ ಅವ್ರಿಲ್ಲ ಅಂದ್ರೆ ನಮ್ಮ ಜೀವನ ಇಲ್ಲ ಸರ್. ನಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೊಂತಿದ್ದೀವಿ, ಇಲ್ಲಾಂದ್ರೆ ಕಬಡ್ಡಿ ಎಲ್ಲ ತಾಲೂಕ್ ಮಟ್ಟಕ್ಕೆ ಹೋಗಿದ್ದೀವಿ. ತಾಲೂಕ್ ಮಟ್ಟಕ್ಕೆ ಎಲ್ಲಿ ಬರ್ಬೇಕಂದ್ರೆ ಪಿ ಟಿ ಸರ್ ಬೇಕು ಅಂತ ಕೋಚ್ ನಾವೆಲ್ಲೆಲ್ಲೂ ನೋಡಿಲ್ಲ ಸರ್.
ನಾವು ತಾಲೂಕ್ ಮಟ್ಟದಾಗ ಹೋಗಿದ್ರೆ ನಮ್ಗೆ ಅವರು ಟ್ರೈನಿಂಗ್ ಕೊಡಕ್ಕೆ ಅವ್ರು ಬೇಕೇ ಬೇಕು. ಎಲ್ಲಿ ನೋಡಿದ್ರು ಪ್ರತಿಯೊಂದು ಕಂದಾಗು ಫೋಟೋಗ ಅವರೇ ಕಾಣಿಸ್ತಾರೆ.
ಟ್ರೈನಿಂಗ್ ಕೊಡಕ್ಕೆ ಯಾರು ಯಾರು ನೋಡಿದ್ರು ನಮಗೆ ಪಿ ಟಿ ಸರ್ ಇಲ್ಲ. ಪ್ಲೀಸ್ ನಿಮ್ ಕಾಯೆಲ್ಲ ಬೀಳ್ತೀನಿ, ಪಿ ಟಿ ಸರ್ ಇಲ್ಲೇ ಉಳಿಸ್ಕೊಳ್ಳಿ ಸರ್.
ಯಾವುದೇ ಸಂದರ್ಭ.
ಇನ್ನು ಗ್ರಾಮಸ್ಥರು ಹಾಗೆ ಪೋಷಕರು ಸಹ ಈ ಒಂದು ಘಟನೆಗೆ ಸಾಕ್ಷಿಗಳಾಗಿ ಭಾವುಕತೆ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಕ ವಿದ್ಯಾರ್ಥಿ ಸಂಬಂಧ ಯಾವ ಮಟ್ಟಿಗೆ ಭಾವನಾತ್ಮಕವಾಗಿರಬಹುದು ಎಂಬುದಕ್ಕೆ ಈ ಒಂದು ಘಟನೆ ಜೀವಂತ ಸಾಕ್ಷಿಯಾಗಿದೆ. ಹಾಗಾಗಿ ಕೂಡಲೇ ಪಾವಗಡ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇತ್ತ ಗಮನ ಹರಿಸಿ ಇನ್ನುಳಿದ ಎಂಟು ತಿಂಗಳ ಸೇವಾವಧಿಯನ್ನ ಇದೇ ಶಾಲೆಯಲ್ಲಿ ಮುಂದುವರಿಸುವಂತೆ ಗ್ರಾಮಸ್ಥರು ಹಾಗೆ ಮಕ್ಕಳು ಒತ್ತಾಯಪಡಿಸಿದ್ದಾರೆ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, PAVAGAD.